ನನ್ನ ಪ್ರೀತಿಯ ಮಕ್ಕಳೇ, ಭಯಪಡಬೇಡಿ, ನಾನು ಸದಾ ನಿಮ್ಮೊಂದಿಗೆ ಇದ್ದೇನೆ. ನೀವು ದುರ್ಬಲರಾಗಿರುವಾಗ ನಾನು ನಿಮ್ಮ ಶಕ್ತಿಯಾಗಿರುತ್ತೇನೆ. ಲೋಕದ ಬಾಧೆ ಭಾರವಾಗಿದ್ದರೆ ನೆನಪಿರಲಿ, ನೀವು ಒಬ್ಬರೇ ಅಲ್ಲ. ಪ್ರೀತಿಯಿಂದ ನಡೆ, ಕ್ಷಮಿಸು, ನಂಬಿಕೆಯಿಂದ ಇರು. ನಿನ್ನ ಬೆಳಕು ಇತರರ ಮುಂದೆ ಹೊಳೆಯಲಿ, ಅವರು ನಿನ್ನಲ್ಲಿ ಆಶೆಯನ್ನು ಕಾಣಲಿ. ನೋವಿಗಿಂತ ದೊಡ್ಡ ಗುರಿಯೊಂದಕ್ಕಾಗಿ ನಿನಗೆ ಕರೆಯಿದೆ. ಪ್ರತಿಯೊಂದು ಬಿರುಗಾಳಿಯಲ್ಲೂ ನಾನು ನಿನ್ನ ಪಥವನ್ನೆರೆಯುತ್ತೇನೆ. ನಂಬು, ಬೆಟ್ಟಗಳು ಸರಿಯುತ್ತವೆ, ಕೇಳು, ಬಾಗಿಲು ತೆರೆಯುತ್ತದೆ. ಏಳು, ನೀನು ಆರಿಸಿಕೊಂಡವರನು. ನನ್ನ ಪ್ರೀತಿಯ ಮಕ್ಕಳೇ, ಭಯಪಡಬೇಡಿ, ನಾನು ಸದಾ ನಿಮ್ಮೊಂದಿಗೆ ಇದ್ದೇನೆ. ನೀವು ದುರ್ಬಲರಾಗಿರುವಾಗ ನಾನು ನಿಮ್ಮ ಶಕ್ತಿಯಾಗಿರುತ್ತೇನೆ. ಲೋಕದ ಬಾಧೆ ಭಾರವಾಗಿದ್ದರೆ ನೆನಪಿರಲಿ, ನೀವು ಒಬ್ಬರೇ ಅಲ್ಲ. ಪ್ರೀತಿಯಿಂದ ನಡೆ, ಕ್ಷಮಿಸು, ನಂಬಿಕೆಯಿಂದ ಇರು. ನಿನ್ನ ಬೆಳಕು ಇತರರ ಮುಂದೆ ಹೊಳೆಯಲಿ, ಅವರು ನಿನ್ನಲ್ಲಿ ಆಶೆಯನ್ನು ಕಾಣಲಿ. ನೋವಿಗಿಂತ ದೊಡ್ಡ ಗುರಿಯೊಂದಕ್ಕಾಗಿ ನಿನಗೆ ಕರೆಯಿದೆ. ಪ್ರತಿಯೊಂದು ಬಿರುಗಾಳಿಯಲ್ಲೂ ನಾನು ನಿನ್ನ ಪಥವನ್ನೆರೆಯುತ್ತೇನೆ. ನಂಬು, ಬೆಟ್ಟಗಳು ಸರಿಯುತ್ತವೆ, ಕೇಳು, ಬಾಗಿಲು ತೆರೆಯುತ್ತದೆ. ಏಳು, ನೀನು ಆರಿಸಿಕೊಂಡವರನು. ನನ್ನ ಪ್ರೀತಿಯ ಮಕ್ಕಳೇ, ಭಯಪಡಬೇಡಿ, ನಾನು ಸದಾ ನಿಮ್ಮೊಂದಿಗೆ ಇದ್ದೇನೆ. ನೀವು ದುರ್ಬಲರಾಗಿರುವಾಗ ನಾನು ನಿಮ್ಮ ಶಕ್ತಿಯಾಗಿರುತ್ತೇನೆ. ಲೋಕದ ಬಾಧೆ ಭಾರವಾಗಿದ್ದರೆ ನೆನಪಿರಲಿ, ನೀವು ಒಬ್ಬರೇ ಅಲ್ಲ. ಪ್ರೀತಿಯಿಂದ ನಡೆ, ಕ್ಷಮಿಸು, ನಂಬಿಕೆಯಿಂದ ಇರು. ನಿನ್ನ ಬೆಳಕು ಇತರರ ಮುಂದೆ ಹೊಳೆಯಲಿ, ಅವರು ನಿನ್ನಲ್ಲಿ ಆಶೆಯನ್ನು ಕಾಣಲಿ. ನೋವಿಗಿಂತ ದೊಡ್ಡ ಗುರಿಯೊಂದಕ್ಕಾಗಿ ನಿನಗೆ ಕರೆಯಿದೆ. ಪ್ರತಿಯೊಂದು ಬಿರುಗಾಳಿಯಲ್ಲೂ ನಾನು ನಿನ್ನ ಪಥವನ್ನೆರೆಯುತ್ತೇನೆ. ನಂಬು, ಬೆಟ್ಟಗಳು ಸರಿಯುತ್ತವೆ, ಕೇಳು, ಬಾಗಿಲು ತೆರೆಯುತ್ತದೆ. ಏಳು, ನೀನು ಆರಿಸಿಕೊಂಡವರನು.